Mysuru Kodagu ಲೋಕಸಭಾ ಚುನಾವಣೆಯಲ್ಲಿ ಎಂ.ಲಕ್ಷ್ಮಣ್ ಬಹುಮತದಿಂದ ಗೆಲ್ಲಲಿ ಅಂತ ಚಾಮುಂಡಿ ತಾಯಿಗೆ ವಿಶೇಷ ಪೂಜೆ ಸಲ್ಲಿಸಿ 101 ತೆಂಗಿನಕಾಯಿ ಹೊಡೆದು ಪ್ರಾರ್ಥಿಸಲಾಯಿತು. ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾದ ಆರ್ ಶ್ರೀಪಾಲ್ ನೇತೃತ್ವದಲ್ಲಿ ಚಾಮುಂಡಿ ದೇವಸ್ಥಾನದ ಮುಂಭಾಗ 101 ತೆಂಗಿನಕಾಯಿ ಹೊಡೆದರು. ನಂತರ ಮಾತನಾಡಿದ ಅವರು, ಅಕ್ಷಯ ತೃತೀಯ ದಿನ ಬಹಳ ವಿಶೇಷವಾದ ದಿನದಂದು ನಾಡದೇವತೆ ಶ್ರೀ ಚಾಮುಂಡೇಶ್ವರಿ ತಾಯಿಯ ಸನ್ನಿಧಿಯಲ್ಲಿ ಎಂ.ಲಕ್ಷ್ಮಣ್ ಅವರು 1 ಲಕ್ಷ ಮತಗಳ ಅಂತರದಲ್ಲಿ ಗೆದ್ದು ಬರಲಿ ಅಂತ ತಾಯಿ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸಿದ್ದೇವೆ. ಪೂಜಾ ಕಾರ್ಯಕ್ರಮದ ನಂತರ 101 ತೆಂಗಿನಕಾಯಿ ಹೊಡೆದಿದ್ದೇವೆ. ದೇಗುಲಕ್ಕೆ ಬಂದ 500 ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡಿದ್ದೇವೆ. ಎಂ.ಲಕ್ಷ್ಮಣ್ ಅವರು ಗೆಲ್ಲುವ ವಿಶ್ವಾಸವಿದೆ. ಫಲಿತಾಂಶ ಜೂನ್ 4ರಂದು ಹೊರಬೀಳಲಿದ್ದು, ಅಂದು ಸಂಜೆ ಕೂಡ ಚಾಮುಂಡಿ ಬೆಟ್ಟಕ್ಕೆ ಆಗಮಿಸಿ ಪೂಜೆ ಸಲ್ಲಿಸಲಿದ್ದೇವೆ ಅಂತ ತಿಳಿಸಿದರು. ಕಾಂಗ್ರೆಸ್ ಮುಖಂಡರಾದ ಗಿರೀಶ್, ಸುನಿಲ್ ನಾರಾಯಣ್, ರವಿ ಎಸ್ ನಾಯಕ್, ದೀಪಕ್ ಪುಟ್ಟಸ್ವಾಮಿ, ಮಹದೇಶ್, ಶಿವಣ್ಣ, ಕುಮುದ, ಕೃಷ್ಣಪ್ಪ, ಮೈಸೂರು ಬಸವಣ್ಣ ಸೇರಿದಂತೆ ಜಿಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಭಾಗಿಯಾಗಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ Mysuru News 21.
ಕಾರ್ಯಕ್ರಮ.
ಮೇಡಮ್, ಇವತ್ತು ತುಂಬಾ ವಿಶೇಷವಾದ ದಿನ, ಅಕ್ಷಯ ತೃತೀಯ. ಎಸ್ಪೆಷಲಿ ನಮ್ಮ ಕರ್ನಾಟಕ ಜನಕ್ಕೆ ಇದು ಬಹಳ ಪ್ರಾಮುಖ್ಯತೆ ಕೊಡುತ್ತೆ. ಇವತ್ತು ಚಿನ್ನನ ಖರೀದಿ ಮಾಡ್ತಾರೆ ನಮ್ಮ ಜನ. ನಮ್ಮ ಹಿಂದೂ ಧರ್ಮದಲ್ಲಿ ಇದೊಂದು ಸಂಪ್ರದಾಯ ಬಂದಿದೆ. ಚಿನ್ನನ ಖರೀದಿ ಮಾಡಿ ಮನೆಗೆ ತಗೊಂಡೋಗಿ ಇಟ್ಕೋತಾರೆ. ಹಾಗೆ ನಮ್ಮ MP ಸಾಹೇಬ್ರನ್ನ ತಗೊಂಡೋಗಿ ಇಟ್ಕೊಂಡಂಗೆ ಇದು. ನಾವು ಮೈಸೂರಲ್ಲಿ ನಾವು ಬಹಳ ಪ್ರಸಿದ್ಧವಾಗಿ ಈ ದಿನ ನಾವು ಚಾಮುಂಡೇಶ್ವರಿ ಅನುಗ್ರಹ ಮತ್ತೆ ಆಶೀರ್ವಾದ ಪಡೆದು ನಮ್ಮ ಕ್ಯಾಂಡಿಡೇಟ್ ಎಂ.ಲಕ್ಷ್ಮಣ್ ಅವರು 1 ಲಕ್ಷದಿಂದ ಆರಿಸಿ ಬರ್ತಾರೆ ಅಂತೇಳಿ ನಮ್ಮ ಒಂದು ವಿಶೇಷವಾದ ಒಂದು ಮನವಿ ಆ ದೇವತೆಗೆ, ನಾಡ ದೇವತೆಗೆ. ಚಾಮುಂಡೇಶ್ವರಿ ಅನುಗ್ರಹದಿಂದ ಖಂಡಿತವಾಗ್ಲೂ ಇದು ನೆರವೇರೇ ಇರುತ್ತೆ. 1 ಲಕ್ಷ ಅಂತ ನಮ್ ಟಾರ್ಗೆಟ್ ಇದೆ. 1 ಲಕ್ಷಕ್ಕಿಂತ ಅತಿ ಇನ್ನೂ ಜಾಸ್ತಿಯಾಗಿ ಬರುವಂತದ್ದು ದೇವರ ಆಶೀರ್ವಾದ ಅನುಗ್ರಹ ಪಡಿಬೇಕು. ಆ ಕಾನ್ಫಿಡೆನ್ಸ್ ಮೇಲೆ ನಾವು ಇವತ್ತು ವಿಶೇಷವಾಗಿ ಪೂಜೆ ಸಲ್ಲಿಸಿದೀವಿ ಚಾಮುಂಡೇಶ್ವರಿಗೆ. ಸೊ ಹಾಗಾಗಿ ಇಡೀ ನಾಡಿನ ಜನಕ್ಕೆ ಇವತ್ತು ಶುಭ ಸಂತೋಷದ ದಿನ ಆದ್ದರಿಂದ ಹೇಗೆ ಚಿನ್ನನ ಖರೀದಿ ಮಾಡಿ ತಗೊಂಡೋಗಿ ನಾವು ಇಟ್ಕೋತೀವೋ ಹಾಗೆ ನಮ್ಮ ಲಕ್ಷ್ಮಣ್ ಸಾಹೇಬ್ರನ್ನ ಇವತ್ತು ಮೈಸೂರು ಜನತೆ ಅವ್ರವ್ರ ಮನೆಗಳಲ್ಲಿ ಒಂದು ಆಶೀರ್ವಾದ ಮಾಡಿ ಇವತ್ತು ಅವ್ರ ಗೆಲುವು ಆಗಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಇಡೀ ನಾಡಿನ ಜನಕ್ಕೆ ನನ್ನ ಒಂದು ಆಶೀರ್ವಾದ ಬೀಳಲಿ ಅಂತೇಳಿ ನಾನು
ಬೇಡ್ತೀನಿ. ಹೊಡೆದಿದ್ದೀರಾ, ಎಷ್ಟು ಹೊಡೆದಿದ್ದೀರಾ, ಏನ್ ಹರಕೆ?
ಮೇಡಮ್, ಹರಕೆ ಏನಿಲ್ಲ. ನಮ್ದು ಏನಂದ್ರೆ ನಮ್ ನಾಡ ದೇವತೆ ಮೈಸೂರಿಗೆ ಪ್ರಸಿದ್ಧ ಚಾಮುಂಡೇಶ್ವರಿ ಅನುಗ್ರಹ ನಮ್ಮ ಮೇಲೆ ಇದ್ದೇ ಇದೆ. ಆದ್ರೂ ವಿಶೇಷವಾದ ದಿನ ಇವತ್ತು ನಾವರಲ್ಲಿ ಒಂದು ಮನವಿ ಮಾಡ್ಕೊಂಡಿದೀವಿ. ಏನ್ ಅಂತಂದ್ರೆ 1 ಲಕ್ಷ ಅಂತರದಿಂದ ಮತದಲ್ಲಿ ಅವರು ಗೆದ್ದೇ ಗೆಲ್ತಾರೆ ಅಂತ ನಮ್ಮ ಒಂದು ಇದಿದೆ ವಿಶ್ವಾಸ. ಸೊ ಅದಕ್ಕಿಂತ ಹೆಚ್ಚಿಗೆ ಬರಲಿ ಅಂತ ನಾವು ಕೇಳೋದಕ್ಕೆ ಇವತ್ತೊಂದು ವಿಶೇಷವಾಗಿ ಜನಗಳಿಗೆ ಅನ್ನದಾನ ಮಾಡಿ 101 ತೆಂಗಿನಕಾಯಿ ಹೊಡೆದು ಈ ವಿಶೇಷವಾದ ದಿನ ಆಚರಿಸ್ತಾ ಇದ್ದೀವಿ.
ಎಷ್ಟು ಜನಕ್ಕೆ
ಇವತ್ತು 500 ಜನಕ್ಕೆ ಮೇಡಮ್, 500 ಜನಕ್ಕೆ ಇವತ್ತು ಅನ್ನದಾನ ಮಾಡಿ ವಿಶೇಷವಾಗಿ 101 ತೆಂಗಿನಕಾಯಿ ಆ ಚಾಮುಂಡೇಶ್ವರಿ ಅಮ್ಮನಿಗೆ. ಯಾಕಂದ್ರೆ ನಮ್ಮ ನಾಡ ದೇವತೆ ಅವಳೇ ನಮ್ಮನ್ನು ಕಾಪಾಡೋದು, ಅವಳ ಆಶೀರ್ವಾದ ನಮಗ್ ಮುಖ್ಯ. ಬೇರೆ ಯಾರು ಏನ್ ತಿಳ್ಕೊತಾರೋ ನಮಗ್ ಗೊತ್ತಿಲ್ಲ, ಇದು ನಮ್ಗೆ ಇದು ಪದ್ಧತಿ. ಇದು ಈಗ ನಮ್ ಕ್ಯಾಂಡಿಡೇಟ್ ಆರ್ಸ್ ಬಂದಿದ್ದಾರೆ ಅಂತ ನಾವ್ ಅನ್ಕೊಂಡಿದೀವಿ ಆಲ್ರೆಡಿ ಎಂ.ಲಕ್ಷ್ಮಣ್ ಸಾಹೇಬ್ರು. ಸೊ 1 ಲಕ್ಷದಿಂದ ಬರೋಂಥದನ್ನ 3 ಲಕ್ಷನ 2.5 ಲಕ್ಷನ ಕೊಡ್ಲಿ ಅಂತ ಆ ದೇವರಲ್ಲಿ ಒಂದು ಮನವಿ.
ಗೆದ್ದ ನಂತರ ಮತ್ತೆ ಬರ್ತೀರಾ?
ಖಂಡಿತವಾಗ್ಲೂ 4ನೇ ತಾರೀಕು ಈವ್ನಿಂಗು ಇದೇ ಫಂಕ್ಷನ್ ಇದಕ್ಕಿಂತ ಜೋರಾಗಿ ನಡೆಯುತ್ತೆ. ಇದು ಶತಾಯಗತಾಯ ನಡೆದೇ ನಡೆಯುತ್ತೆ. ಆ ದೇವರು ಈಗ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ.
ಹೋದ ತಿಂಗಳು 26ನೇ ತಾರೀಕು ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ಎಂ.ಲಕ್ಷ್ಮಣ್ ರವರು ಅಧಿಕೃತ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸ್ತಾ ಮುಂಚೆನೂ ತಾಯಿ ಚಾಮುಂಡೇಶ್ವರಿ ಅನುಗ್ರಹ ಪಡೆದಿದ್ರು. ಓಟಿನ ದಿನಾನು ಬಂದು ಅನುಗ್ರಹ ಪಡ್ಕೊಂಡು ಹೋಗಿದ್ದು. ಅದೇ ರೀತಿ ಅವ್ರು ಆರ್ಸ್ ಬರ್ಲಿ ಅಂತ ಹೇಳಿ ಶ್ರೀಪಾಲ್ ಅವರ ನೇತೃತ್ವದಲ್ಲಿ ಇವತ್ತೊಂದು ಹರಕೆ ಇದನ್ನ ಮಾಡಿದ್ರು. ಮತ್ತೆ ಅವರು ಗೆದ್ದ ಜೂನ್ 4ನೇ ತಾರೀಕು ಗೆದ್ದು ಬಂದು ಆರ್ಸ ಸಂಜೆ ಮತ್ತೆ ಬಂದು ತಾಯಿ ಚಾಮುಂಡೇಶ್ವರಿ ಅನುಗ್ರಹ ಪಡೀತಾರೆ ಲಕ್ಷ್ಮಣ ಅವರು.
ಚಾಮುಂಡಿ ಬೆಟ್ಟದಲ್ಲಿ ನಮ್ಮ MP ಸಾಹೇಬರು ಮುಂಚೆ MP Saheb ಆಗಿ ಸೆಲೆಕ್ಟ್ ಆಗುವಂತ, ಎಲೆಕ್ಟ್ ಆಗುವಂತ ಎಲ್ಲಾ ಲಕ್ಷಣ ಇರುವ ನಮ್ಮ MP ಸಾಹೇಬರು ಎಂ.ಲಕ್ಷ್ಮಣ್ ಸಾಹೇಬರಿಗೆ ಅಧಿಕೃತವಾಗಿ ನಾಡದೇವತೆಯ ಆಶೀರ್ವಾದ ಯಾವಾಗಲೂ ಇದ್ದೇ ಇದೆ. ಅದಕ್ಕೋಸ್ಕರ ನಾವು ಎಲೆಕ್ಷನ್ ಟೈಮಲ್ಲಿ ಇದ್ದಾಗ ಬಹಳ ಕ್ರಿಟಿಕಲ್ ಇದಿತ್ತು. ಏನಂದ್ರೆ ಟೈಮ್ ಸಿಗ್ತಾ ಇರಲಿಲ್ಲ, ಪರ್ಮಿಷನ್ಸ್ ಇದೆಲ್ಲ ತುಂಬಾ ಲೀಗಲ್ ಇದು ಫಾರ್ಮಾಲಿಟೀಸ್ ಜಾಸ್ತಿ ಇತ್ತು. ಈಗ ಮುಕ್ತವಾಗಿ ಅಕ್ಷಯ ತೃತೀಯ ದಿನ, ಅದು ಒಳ್ಳೆ ದಿನ, ಇನ್ನೂ ಶುಭವಾಗ್ಲಿ. ಅವ್ರು ಹೆಚ್ಚು ನಮ್ಮ ಶ್ರೀಪಾಲ್ ಅವ್ರು ಹೇಳ್ದಂಗೆ, ನಮ್ಮ ಗಿರಿಯಣ್ಣ ಹೇಳ್ದಂಗೆ ಇನ್ನೂ ಒಂದು 2 ಲಕ್ಷ 3 ಲಕ್ಷ ಲೀಡಲ್ಲಿ ಬಂದು ಗೆಲ್ಲಿ ಅಂತ ನಾವು ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಇವತ್ತು ಪೂಜೆ ಮಾಡೋದಕ್ಕೆ ನಮ್ಮ ಅಸಂಘಟಿತ ಟೀಮ್ ಎಲ್ಲ ಬಂದಿದೆ. ಹಾಗೆ ಎಲ್ಲ ಕಾಂಗ್ರೆಸ್ ಬಂಧುಗಳಿಗೆ ಇಲ್ಲಿ ಬಂದಿರೋದಕ್ಕೆ, ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಬಸವ ಜಯಂತಿಯ ಶುಭಾಶಯಗಳು ಹಾಗೂ ಅಕ್ಷಯ ತೃತೀಯದ ಶುಭಾಶಯಗಳು. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಅಸಂಘಟಿತ ಕಾರ್ಮಿಕ ವಿಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂತ ಸುನಿಲ್ ಹಾಗೂ ಶ್ರೀಪಾಲ್ ಹಾಗೂ ರವಿನಾಯಕ್ ಅವರ ನೇತೃತ್ವದಲ್ಲಿ ಗಿರೀಶಣ್ಣ ಅವರ ಒಂದಿಗೆ ಲಕ್ಷ್ಮಣ್ ಅವರ ಗೆಲುವಿಗಾಗಿ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸಲು ನಾವಿಲ್ಲಿ ಆಗಮಿಸಿದ್ದೇವೆ. ಹಾಗೂ ಶ್ರೀಪಾಲ್ ಅವರು 101 ತೆಂಗಿನಕಾಯಿಯನ್ನು ಒಡೆಯುವ ಮೂಲಕ ತಾಯಿಯ ಆಶೀರ್ವಾದವನ್ನು ಕೋರಿದ್ದಾರೆ. ಹಾಗೂ ತಾಯಿಯ ಹೆಸರಿನಲ್ಲಿ ಪೂಜೆ ಸೇವಿಸಿ ಸಲ್ಲಿಸಿ ಪ್ರಸಾದ ವಿನಿಯೋಗವನ್ನು ಕೂಡ ಭಕ್ತರಿಗೆ ಈಗಾಗಲೇ ಚಾಲನೆಯನ್ನು ಕೊಡಲಿದ್ದಾರೆ. ಲಕ್ಷ್ಮಣ್ ಅವರ ಗೆಲುವಿಗಾಗಿ ಈ ಒಂದು ಪ್ರಾರ್ಥನೆ ಹಾಗೂ ಕಾಂಗ್ರೆಸ್ ಪಕ್ಷ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿನಿಧಿಸಬೇಕು ಅಂತ ಹೇಳಿ ನಮ್ಮ ಆಶಯ ಕೂಡ ಇದೆ.
ಕಳೆದ 10 ವರ್ಷದಿಂದ ಬರೀ ಧರ್ಮ ಧರ್ಮದ ನಡುವೆ ಕಂದಕಗಳನ್ನ ಸೃಷ್ಟಿಸಿ ಅದರ ಮೇಲೆ ರಾಜಕಾರಣ ಮಾಡ್ತಿದ್ದಂತ ಪಕ್ಷದ ಅಭ್ಯರ್ಥಿಗೆ ಟಿಕೆಟ್ ಇಲ್ದಿರೋದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಪ್ರತಿನಿತ್ಯ ಕಳೆದ 10 ವರ್ಷದಿಂದ ಕಾಂಗ್ರೆಸ್ ಪರವಾಗಿ ವಕ್ತಾರರಾಗಿ, ನಿಷ್ಠಾವಂತ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸಿ, ನಾಯಕರ ವಿಶ್ವಾಸ ಗಳಿಸಿ ಈ ಒಂದು ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿಯಾಗಿ ಕಣಕ್ಕಿಳಿದ ಲಕ್ಷ್ಮಣ್ ಅವರು ಗೆಲ್ಲಬೇಕು ಅಂತ ಹೇಳಿ ನಾವು ಕೂಡ ಆಶಿಸುತ್ತಾ, 4ನೇ ತಾರೀಕು ವಿಜಯೋತ್ಸವ ಇದೇ ಸ್ಥಳದಲ್ಲಿ ಸಂಜೆ ಶ್ರೀಪಾಲ್ ಅವರ ನೇತೃತ್ವದಲ್ಲೇ ನಾವು ಆಚರಿಸ್ತೀವಿ ಅಂತ ಈ ಒಂದು ಶುಭ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟ ಬಯಸ್ತೇನೆ. Thank you Deepak.